ಮಾತನಾಡುವ ಆಮೆ. ಒಂದಾನೊಂದು ಕಾಲದಲ್ಲಿ ಸಂಕಟ ಮತ್ತು ವಿಕಟ ಎಂಬ ಹೆಸರಿನ ಎರಡು ಹೆಬ್ಬಾತುಗಳು ಮತ್ತು ಕಂಬುಗ್ರೀವ ಎಂಬ ಹೆಸರಿನ ಆಮೆ ನದಿಯ ಬಳಿ ವಾಸಿಸುತ್ತಿದ್ದವು. ಅವರು ಉತ್ತಮ ಸ್ನೇಹಿತರಾಗಿದ್ದರು. ಒಮ್ಮೆ ಈ ಪ್ರದೇಶದಲ್ಲಿನ ಬರದಿಂದಾಗಿ ಎಲ್ಲಾ ನದಿಗಳು, ಸರೋವರಗಳು ಮತ್ತು ಕೊಳಗಳು ಒಣಗಿದವು. ಪಕ್ಷಿಗಳು ಮತ್ತು ಪ್ರಾಣಿಗಳಿಗೆ ಕುಡಿಯಲು ಒಂದು ಹನಿ ನೀರೂ ಇರಲಿಲ್ಲ. ಅವರು ಬಾಯಾರಿಕೆಯಿಂದ ಸಾಯಲು ಪ್ರಾರಂಭಿಸಿದರು. ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡಿಯಲು ಮತ್ತು ನೀರನ್ನು ಹುಡುಕಲು ಮೂವರು ಸ್ನೇಹಿತರು ಪರಸ್ಪರ ಮಾತನಾಡಿದರು. ಆದರೆ ಅವರ ಅತ್ಯುತ್ತಮ ಪ್ರಯತ್ನಗಳ ಹೊರತಾಗಿಯೂ ಅವರಿಗೆ ಸುತ್ತಲೂ ಎಲ್ಲಿಯೂ ನೀರು ಸಿಗಲಿಲ್ಲ. ಬೇರೆ ದಾರಿ ಇಲ್ಲದೆ ಮೂವರು ಸ್ನೇಹಿತರು ನೀರಿನಿಂದ ತುಂಬಿದ ಯಾವುದೋ ದೂರದ ಸರೋವರಕ್ಕೆ ಹೋಗಿ ಅಲ್ಲಿ ಶಾಶ್ವತವಾಗಿ ನೆಲೆಸಲು ನಿರ್ಧರಿಸಿದರು. ಆದರೆ ಇಷ್ಟು ದೂರದ ಸ್ಥಳಕ್ಕೆ ಸ್ಥಳಾಂತರಗೊಳ್ಳುವುದರಲ್ಲಿ ಸಮಸ್ಯೆ ಇತ್ತು. ಹೆಬ್ಬಾತುಗಳಿಗೆ ಹಾರುವುದು ಸುಲಭವಾಗಿದ್ದರೂ ಆಮೆಗೆ ಕಾಲ್ನಡಿಗೆಯಲ್ಲಿ ಆ ದೂರವನ್ನು ಕ್ರಮಿಸುವುದು ಕಷ್ಟಕರವಾಗಿತ್ತು. ಆದ್ದರಿಂದ ಆಮೆ ಒಂದು ಪ್ರಕಾಶಮಾನವಾದ ಕಲ್ಪನೆಯನ್ನು ಮುಂದಿಟ್ಟಿತು. ಅವರು ಹೇಳಿದರು, ಬಲವಾದ ಕೋಲನ್ನು ಏಕೆ ತರಬಾರದು? ನಾನು ಕೋಲನ್ನು ನನ್ನ ಹಲ್ಲುಗಳಿಂದ ಮಧ್ಯದಲ್ಲಿ ಹಿಡಿಯುತ್ತೇನೆ ಮತ್ತು ನೀವಿಬ್ಬರೂ ಕೋಲಿನ ಎರಡು ತುದಿಗಳನ್ನು ನಿಮ್ಮ ಕೊಕ್ಕುಗಳಲ್ಲಿ ಹಿಡಿದಿದ್ದೀರಿ. ಈ ರೀತಿಯಾಗಿ ನಾನು ನಿಮ್ಮೊಂದಿಗೆ ಪ್ರಯಾಣಿಸಬಹುದು. ಆಮೆಯ ಸಲಹೆಯನ್ನು ಕೇಳಿದ ಹೆಬ್ಬಾತುಗಳು ಅವನಿಗೆ ಎಚ್ಚರಿಕೆ ನೀಡಿದವು, ಇದು ತುಂಬಾ ಒಳ್ಳೆಯದು. ನೀವು ಹೇಳಿದಂತೆ ನಾವು ಮಾಡುತ್ತೇವೆ. ಆದರೆ ನೀವು ಬಹಳ ಜಾಗರೂಕರಾಗಿರಬೇಕು. ನಿಮ್ಮೊಂದಿಗಿನ ಸಮಸ್ಯೆಯೆಂದರೆ ನೀವು ತುಂಬಾ ಮಾತನಾಡುವವರು. ಮತ್ತು ನಾವು ಹಾರುತ್ತಿರುವಾಗ ನೀವು ಏನನ್ನಾದರೂ ಹೇಳಲು ಬಾಯಿ ತೆರೆದರೆ ಅದು ಖಂಡಿತವಾಗಿಯೂ ನಿಮಗೆ ಹಾನಿಕಾರಕವೆಂದು ಸಾಬೀತುಪಡಿಸುತ್ತದೆ. ಆದ್ದರಿಂದ ನೀವು ಕೋಲಿನಿಂದ ನೇತಾಡುತ್ತಿರುವಾಗ ಮಾತನಾಡಬೇಡಿ, ಇಲ್ಲದಿದ್ದರೆ ನೀವು ನಿಮ್ಮ ಹಿಡಿತವನ್ನು ಕಳೆದುಕೊಂಡು ನೆಲದ ಮೇಲೆ ಬಿದ್ದು ಸಾಯುತ್ತೀರಿ. ಆಮೆ ತರ್ಕವನ್ನು ಅರ್ಥಮಾಡಿಕೊಂಡಿತು ಮತ್ತು ಇಡೀ ಪ್ರಯಾಣದ ಸಮಯದಲ್ಲಿ ಬಾಯಿ ತೆರೆಯುವುದಿಲ್ಲ ಎಂದು ಭರವಸೆ ನೀಡಿತು. ಆದ್ದರಿಂದ ಹೆಬ್ಬಾತುಗಳು ಕೋಲಿನ ತುದಿಗಳನ್ನು ತಮ್ಮ ಕೊಕ್ಕುಗಳಲ್ಲಿ ಹಿಡಿದವು ಮತ್ತು ಆಮೆ ತನ್ನ ಹಲ್ಲುಗಳಿಂದ ಕೋಲನ್ನು ಮಧ್ಯದಲ್ಲಿ ಹಿಡಿದಿತ್ತು ಮತ್ತು ಹೀಗಾಗಿ ಅವರು ತಮ್ಮ ದೀರ್ಘ ಪ್ರಯಾಣವನ್ನು ಪ್ರಾರಂಭಿಸಿದರು. ಅವರು ಬೆಟ್ಟಗಳು, ಕಣಿವೆಗಳು, ಹಳ್ಳಿಗಳು, ಕಾಡುಗಳ ಮೇಲೆ ಹಾರಿದರು ಮತ್ತು ಅಂತಿಮವಾಗಿ ಒಂದು ಪಟ್ಟಣದ ಮೇಲೆ ಬಂದರು. ಅವರು ಪಟ್ಟಣದ ಮೇಲೆ ಹಾರುತ್ತಿರುವಾಗ ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಈ ವಿಚಿತ್ರ ದೃಶ್ಯವನ್ನು ನೋಡಲು ತಮ್ಮ ಮನೆಗಳಿಂದ ಹೊರಬಂದರು. ಮಕ್ಕಳು ಕೂಗಲು ಮತ್ತು ಚಪ್ಪಾಳೆ ತಟ್ಟಲು ಪ್ರಾರಂಭಿಸಿದರು. ಮೂರ್ಖ ಆಮೆ ತಾನು ಅನಿಶ್ಚಿತವಾಗಿ ನೇತಾಡುತ್ತಿದ್ದೇನೆ ಎಂಬುದನ್ನು ಮರೆತುಬಿಟ್ಟಿತು. ಈ ಚಪ್ಪಾಳೆಗಳ ಹಿಂದಿನ ಕಾರಣವನ್ನು ತಿಳಿದುಕೊಳ್ಳಲು ಅವನು ಎಷ್ಟು ಕುತೂಹಲಗೊಂಡನೆಂದರೆ ಅವನು ತನ್ನ ಸ್ನೇಹಿತರನ್ನು ಕೇಳಲು ಬಾಯಿ ತೆರೆದನು, ಸ್ನೇಹಿತರೇ, ಇದು ಏನು? ಆದರೆ ಈ ಮಾತುಗಳನ್ನು ಹೇಳಲು ಅವನು ಬಾಯಿ ತೆರೆದ ಕೂಡಲೇ ಅವನು ಕೋಲಿನ ಮೇಲಿನ ಹಿಡಿತವನ್ನು ಸಡಿಲಿಸಿ ನೆಲದ ಮೇಲೆ ಬಿದ್ದು ತಕ್ಷಣ ಸತ್ತನು.